ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಪಿಂಕ್ ಕಲರ್ ವಾಟರ್ ಆ್ಯಪಲನ್ನು ಬಳಸ್ಕೊಂಡು ಜ್ಯೂಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ, ರುಚಿಕರವಾಗಿ, ಆರೋಗ್ಯಕರವಾಗಿ ಮಾಡ್ಕೊಳ್ಬಹುದು. ಪಿಂಕ್ ಕಲರ್ ವಾಟರ್ ಆ್ಯಪಲ್ನ ಜ್ಯೂಸನ್ನು ನೀವು ಒಮ್ಮೆ ಮಾಡಿ ಕುಡಿದ್ರೆ ಖಂಡಿತವಾಗ್ಲೂ ಮತ್ತೆ ಮತ್ತೆ ಮಾಡಿಕೊಂಡು ಕುಡಿತಾ ಇರ್ತೀರ, ಅಷ್ಟು ರುಚಿಯಾಗಿ ಆಗತ್ತೆ. ಈ ಥರ ಮನೆಯಲ್ಲಿ ಆಗಿರುವಂಥ ಅದೆಷ್ಟೋ ಹಣ್ಣುಗಳನ್ನು ನಾವು ಬಿಸಾಕ್ಬಿಡ್ತೀವಿ, ಇಲ್ಲ ಅಂತಂದರೆ ಅದನ್ನು ಉಪಯೋಗಿಸುವಂಥ ವಿಧಾನ ಕೂಡ ಗೊತ್ತಿರೋದಿಲ್ಲ. ಈ ಥರ ಮನೆಯಲ್ಲೇ ಆಗಿರುವಂಥ ಹಣ್ಣುಗಳನ್ನು ಉಪಯೋಗಿಸಿ ನಾವು ಎಷ್ಟೋ ವಿಧದ ಪದಾರ್ಥಗಳನ್ನು ಮಾಡ್ಕೊಳ್ಬಹುದು. ಫ್ರೆಂಡ್ಸ್, ಈ ವಾಟರ್ ಆ್ಯಪಲ್ನಲ್ಲಿ ತುಂಬ ವಿಧವಾಗಿರುವಂಥ ವಾಟರ್ ಆ್ಯಪಲ್ ಇರುತ್ತೆ. ರೆಡ್ಡು, ಪಿಂಕು, ವೈಟು, ಗ್ರೀನು ಈ ಥರ. ರೆಡ್ಡು, ವೈಟು ಮತ್ತು ಗ್ರೀನ್ ಇದು ಸ್ವಲ್ಪ ಸಿಹಿಯಾಗಿರುವಂಥ ವಾಟರ್ ಆ್ಯಪಲ್. ಪಿಂಕ್ ಕಲರಿಂದು ಸ್ವಲ್ಪ ಸಿಹಿ ಮತ್ತು ಹುಳಿಯ ಮಿಶ್ರಣವಾಗಿರುವಂಥ ವಾಟರ್ ಆ್ಯಪಲ್. ಪಕ್ಷಿಗಳು ಇದನ್ನು ಹಣ್ಣಾಗ್ಲಿಕ್ಕೆ ಕೂಡ ಬಿಡೋದಿಲ್ಲ, ಹಾಗಾಗಿ ಪೂರ್ತಿಯಾಗಿ ನೋಡಿ ಕೆಳಗಡೆ ಬೀಳಿಸ್ಬಿಟ್ಟಿದೆ. ನೋಡಿ, ಮನೆಯಲ್ಲೇ ಆಗಿರುವಂಥ ವಾಟರ್ ಆ್ಯಪಲ್ನ ಕೊಯ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಹಣ್ಣು ಉಳಿದಿರುವಂಥ ಹಣ್ಣುಗಳು ಹಾಗಲ್ಲ, 2ರಿಂದ 3 ಸಲ ಫಸಲನ್ನು ಕೊಡುತ್ತೆ. ಹಾಗೆ ಗಿಡದ ತುಂಬಾ ಬಂದಿರುತ್ತೆ. ಪೂರ್ತಿಯಾಗಿ ಕಲರ್ ಬರಲಿಕ್ಕೆ ಪಕ್ಷಿಗಳು ಬಿಡೋದಿಲ್ಲ ಅಂತ ನಾನು ಇದನ್ನು ಇವತ್ತು ಕೊಯ್ದು ಈ ಜ್ಯೂಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನಾವು ಮಾಲೆಯನ್ನು ಮಾಡಿದ್ರೆ ಹೇಗೆ ಮಾಡ್ತೀವೋ ಅದೇ ತರಹದಲ್ಲಿ ಈ ಹಣ್ಣು ಬಿಟ್ಕೊಂಡಿದೆ ಅಂತ. ಈ ಹಣ್ಣನ್ನು ಜಾಸ್ತಿಯಾಗಿ ಮಕ್ಕಳು ಇಷ್ಟಪಡ್ತಾರೆ. ಸ್ವಲ್ಪ ಸಿಹಿ ಮತ್ತು ಹುಳಿಯ ಮಿಶ್ರಣವಾಗಿರೋದ್ರಿಂದ ಮಕ್ಕಳು ಇದನ್ನು ತುಂಬಾ ಇಷ್ಟಪಡ್ತಾರೆ. ಫ್ರೆಂಡ್ಸ್, ನಿಮಗೆ ಅನುಕೂಲ ಇದೆ, ಜಾಗ ಇದೆ ಅಂತಂದರೆ ಖಂಡಿತವಾಗ್ಲೂ ಒಂದು 4-6 ಹಣ್ಣಿನ ಗಿಡಗಳನ್ನು ನೆಟ್ಕೊಳ್ಳಿ. ನಿಮಗೆ ತಿಂದು ಹೆಚ್ಚಾಗಿರುವಂಥ ಹಣ್ಣುಗಳನ್ನು ಹಕ್ಕಿಗಳು, ಪ್ರಾಣಿ ಪಕ್ಷಿಗಳು ತಿನ್ಕೊಂಡು ಹೋಗುತ್ತೆ. ಈ ಥರ ಪ್ರಾಣಿ ಪಕ್ಷಿಗಳು ಹಣ್ಣನ್ನು ತಿನ್ನಲಿಕ್ಕೆ ಬರುವಂಥ ಟೈಮಲ್ಲಿ ನಮಗೆ ಸಾರ್ಥಕ ಭಾವ ಕೂಡ ಬರುತ್ತೆ. ಈ ಗಿಡದಲ್ಲಿ ಹೂವು, ಕಾಯಿ, ಹಣ್ಣು ಎಲ್ಲನೂ ಇರೋದ್ರಿಂದ ಇದನ್ನು ತಿನ್ನಲಿಕ್ಕೆ ಬರುವಂಥ ಎಷ್ಟೊಂದು ವಿಧವಾಗಿರುವಂಥ ಪ್ರಾಣಿ ಪಕ್ಷಿ ಕ್ರಿಮಿಕೀಟಗಳನ್ನು ನೋಡೋದೇ ಒಂದು ಚಂದ. ಈ ಥರ ಕೀಟ ಮತ್ತು ಪಕ್ಷಿಗಳ ಕಲರವವನ್ನು ಕೇಳೋದಂತೂ ತುಂಬಾ ಖುಷಿಯಾಗೋದಿಲ್ವಾ? ಹಾಗಾಗಿ ನೀವು ಆದಷ್ಟು ಮನೆಯಲ್ಲಿ ಜಾಗ ಇದೆ ಅಂತಂದರೆ ಈ ಥರ ಹಣ್ಣುಗಳ ಗಿಡವನ್ನು ನೆಟ್ಕೊಳ್ಳಿ. ನೋಡಿ, ಈ ಥರ ಗಿಡದಿಂದ ಹಣ್ಣುಗಳನ್ನು ಎಷ್ಟು ಬೇಕೋ ಅಷ್ಟನ್ನು ಕೊಯ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಲರ್ ಇದೆ ಅಂತ ನೋಡಿ. ಒಂದು ಬೌಲ್ ಆಗುವಷ್ಟು ಈ ವಾಟರ್ ಆ್ಯಪಲನ್ನು ಕೊಯ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗಾದರೆ ತಡ ಮಾಡೋದು ಬೇಡ, ರೆಸಿಪಿನ ಶುರು ಮಾಡೋಣ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಅನುಭವ ಕಿಚನ್ಗೆ ಸ್ವಾಗತ. ಹಾಗೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ತಿಳಿದಂಥವರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ. ಈ ಜ್ಯೂಸನ್ನು ಮಾಡುವ ಮೊದಲೇ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಕಾಮಕಸ್ತೂರಿಯ ಬೀಜವನ್ನು ನೆನೆಸಿ ಇಟ್ಕೊಳ್ತಾ ಇದ್ದೀನಿ. ಒಂದು 5ರಿಂದ 10 ನಿಮಿಷಗಳ ಒಳಗಡೆ ತುಂಬ ಚೆನ್ನಾಗಿ ನೆಂದುಕೊಳ್ಳುತ್ತೆ. ಈ ಜ್ಯೂಸನ್ನು 2 ವಿಧಾನದಲ್ಲಿ ಮಾಡ್ಕೊಳ್ಬಹುದು. ವಿಡಿಯೋವನ್ನು ಸ್ಕಿಪ್ ಮಾಡ್ದೇನೆ ನೋಡಿ, ಕೊನೆಯಲ್ಲಿ ನಾನು ಹೇಗೆ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ತಂದಿರುವಂಥ ಅಷ್ಟು ವಾಟರ್ ಆ್ಯಪಲನ್ನು ನಾನಿಲ್ಲಿ ಜ್ಯೂಸ್ ಮಾಡ್ತಾ ಇಲ್ಲ, ಯಾಕಂದರೆ ಇದು ಹುಳಿ ಸಿಹಿ ಮಿಶ್ರಣವಾಗಿರುವಂಥ ಹಣ್ಣಾಗಿರೋದ್ರಿಂದ ನಾನಿಲ್ಲಿ 2 ಗ್ಲಾಸ್ ಆಗುವಷ್ಟು ಮಾತ್ರನೇ ಜ್ಯೂಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಒಂದು 4ರಿಂದ 5 ಆಗುವಷ್ಟು ವಾಟರ್ ಆ್ಯಪಲನ್ನು ಮಾತ್ರ ತಗೊಂಡು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಮಿಕ್ಸರ್ ಜಾರನ್ನು ತಗೊಂಡು ಇದನ್ನು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕೈಯಲ್ಲೇನೆ ಕಟ್ ಮಾಡಲಿಕ್ಕೆ ಬರುತ್ತೆ. ಮುಖದ ಭಾಗದಲ್ಲಿರುವಂಥ ಸಿಪ್ಪೆಯನ್ನು ತೆಗೆದುಬಿಟ್ಟು ಈ ಥರ ಕೈಯಲ್ಲೇನೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಳಗಡೆ ಇರುವಂಥ ಬೀಜವನ್ನು ತೆಕ್ಕೊಳ್ಬೇಕು, ಇಲ್ಲಾಂದರೆ ಕಹಿ ಆಗಿಬಿಡುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟು ಹಣ್ಣನ್ನು ಈ ಥರ ಬಿಡಿಸಿ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನೋಡಿ ನಯವಾಗಿ ರುಬ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಕಲರ್ ಕೂಡ ಬಂದಿದೆ ಅಂತ. ನಮಗೆ ಎಷ್ಟು ಬೇಕೋ ಅಷ್ಟು ಸಿಹಿಯನ್ನು ನೋಡಿಕೊಂಡು ಸಕ್ಕರೆಯನ್ನು ಹಾಕ್ಕೊಳ್ಬೇಕು. ನೀವು ಬೆಲ್ಲವನ್ನು ಕೂಡ ಹಾಕ್ಕೊಳ್ಬಹುದು. ಮೊದಲನೇ ವಿಧಾನ ಅಂತಂದರೆ ನಾವು ಈ ಥರ ಗ್ಲಾಸಿಗೇನೆ ನಾವು ಈ ಜ್ಯೂಸನ್ನು ಮಾಡ್ಕೊಳ್ಬಹುದು. ನೋಡಿ, ಪುದೀನವನ್ನು ಈ ಥರ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು 5ರಿಂದ 6 ಆಗುವಷ್ಟು ವೈಟ್ ಪೆಪ್ಪರ್ನ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಕೂಡ ಹಾಕ್ಕೊಳ್ಬಹುದು. ನಾನು ಜಾಸ್ತಿಯಾಗಿ ವೈಟ್ ಪೆಪ್ಪರನ್ನೇ ಯೂಸ್ ಮಾಡೋದು, ಹಾಗಾಗಿ ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಕಪ್ಪು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕಪ್ಪು ಉಪ್ಪನ್ನು ಉಪಯೋಗಿಸೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಇಲ್ಲ ಅಂತಂದರೆ ನೀವು ಚಾಟ್ ಮಸಾಲ ಕೂಡ ಹಾಕ್ಕೊಳ್ಬೋದು. ಹಾಗೆಯೇ ನಾನು ನೆನೆಸಿ ಇಟ್ಕೊಂಡಿರುವಂಥ ಸಬ್ಜಾ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 4ರಿಂದ 5 ಆಗುವಷ್ಟು ಐಸ್ ಕ್ಯೂಬ್ಸನ್ನು ಹಾಕಿಬಿಟ್ಟು ನಾವು ಮಾಡಿಟ್ಟಿರುವಂಥ ಹಣ್ಣಿನ ಪ್ಯೂರಿಯನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಹಣ್ಣು ಕೂಡ ಸ್ವಲ್ಪ ಹುಳಿ ಇರೋದ್ರಿಂದ ಮತ್ತೆ ನಾವು ಇದಕ್ಕೆ ಲಿಂಬುವನ್ನು ಹಿಂಡುವ ಅವಶ್ಯಕತೆ ಇರೋದಿಲ್ಲ. ಮೊದಲೇ ಸಕ್ಕರೆ ಕೂಡ ನಾವು ಮಿಕ್ಸರ್ ಜಾರ್ಗೆ ಹಾಕಿರೋದ್ರಿಂದ ಸಕ್ಕರೆ ಕೂಡ ಹಾಕೋದು ಬೇಡ. ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿಬಿಟ್ಟು ಕೊನೆಯಲ್ಲಿ ಮತ್ತೆ ಐಸ್ ಕ್ಯೂಬ್ಸನ್ನು ಹಾಕಿದ್ರೆ ಮುಗೀತು. ರುಚಿಕರವಾದಂಥ, ಆರೋಗ್ಯಕರವಾದಂಥ, ಸುಲಭವಾಗಿ ಮಾಡುವಂಥ pink colour water apple juice ready ಆಗುತ್ತೆ. ನಾವು ಇಲ್ಲ ಅಂತಂದರೆ ಇನ್ನೊಂದು ವಿಧದಲ್ಲೂ ಕೂಡ ಮಾಡ್ಕೊಳ್ಬೋದು, ಪಾನಕದ ತರಹ. ಈ ಥರ ಡೈರೆಕ್ಟಾಗಿ ಗ್ಲಾಸಲ್ಲಿ ಮಾಡೋ ಬದಲಿಗೆ ನೀವು ಒಂದು ಪಾತ್ರೆಗೆ ಉಳಿದಿರುವಂಥ ಹಣ್ಣಿನ ರಸವನ್ನು ಹಾಕ್ಕೊಂಡು ಐಸ್ ಕ್ಯೂಬ್ಸನ್ನು ಹಾಕ್ಕೊಳ್ಬೇಕು. ಮತ್ತು ಐಸ್ ಕ್ಯೂಬ್ಸ್ ಇಲ್ಲ ಅಂತಂದರೆ ಕೋಲ್ಡ್ ವಾಟರ್ ಕೂಡ ಹಾಕ್ಕೊಳ್ಬೋದು. ಹಾಗೆಯೇ ನೆನೆಸಿ ಇಟ್ಕೊಂಡಿರುವಂಥ ಸಬ್ಜಾ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಚಿಟಿಕೆ ಆಗುವಷ್ಟು ವೈಟ್ ಪೆಪ್ಪರ್ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಕಪ್ಪುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಒಂದು ಗ್ಲಾಸಿಗೆ ಈ ಥರ ಪುದೀನವನ್ನು ಹಾಕ್ಕೊಂಡು ಚೆನ್ನಾಗಿ ಕರಡಿರುವಂಥ ಈ ಪಾನಕವನ್ನು ಈ ಗ್ಲಾಸಿಗೆ ಹಾಕ್ಕೊಂಡ್ರೆ ನೋಡಿ ಸುಲಭವಾಗಿ ಪಿಂಕ್ ಕಲರ್ ವಾಟರ್ ಆ್ಯಪಲ್ನ ಪಾನಕ ಕೂಡ ರೆಡಿ ಆಗುತ್ತೆ. ನೀವು ಬೇಕಂದರೆ ಮತ್ತೆ ಮೇಲ್ಗಡೆಯಿಂದ ಐಸ್ ಕ್ಯೂಬ್ಸನ್ನು ಹಾಕ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಕಲರ್ ವಾಟರ್ ಆ್ಯಪಲ್ನ ಜ್ಯೂಸ್ ಹಾಗೆ ಪಾನಕ. ಪಾನಕವನ್ನು ಮಾಡ್ತೀರಾ ಅಂತಂದರೆ ಆದಷ್ಟು ಬೆಲ್ಲವನ್ನು ಉಪಯೋಗಿಸಿ, ತುಂಬ ರುಚಿಯಾಗಿ ಆಗುತ್ತೆ. ನೀವು ಒಂದ್ಸಲ ಈ ಥರ ಪಾನಕ ಮತ್ತು ಜ್ಯೂಸನ್ನು ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಫ್ರೆಂಡ್ಸ್, ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಬೇಗನೆ ಆರೋಗ್ಯಕರವಾಗಿ ರುಚಿಕರವಾಗಿ ಮಾಡ್ಕೊಳ್ಬಹುದು ಅಂತ. ನೀವು ನನ್ನ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ, ನೋಡಿದವರು ತಪ್ಪದೆ ಫಾಲೋ ಮಾಡಿ. ನಿಮ್ಮ ಪ್ರೀತಿ ಮತ್ತು ಸಪೋರ್ಟು ತುಂಬಾ ಮುಖ್ಯ. ನಿಮ್ಮ ಪ್ರೀತಿ ಸಪೋರ್ಟು ಯಾವಾಗೂ ಹೀಗೆ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.